ರತ್ತು ರತ್ತು ಬಿತ್ತು ಬಿತ್ತು, ರತ್ತು ರತ್ತು ಬಿತ್ತು ಬಿತ್ತು, ಯಾರು ಕಾಣದ ಸಪ್ತಸಾಗರ ಗೊತ್ತಾ ಚೆಲುವೆ, ಆರು ಕಾಲು ಹರಳೋ ಹೂ ಗೊತ್ತಾ ಚೆಲುವ. ಹೇಳಿಬಿಟ್ಟರೆ ಕೇಳಬಲ್ಲೆ, ಮನಸ್ಸು ಕೊಟ್ಟರೆ ಹೇಳಬಲ್ಲೆ. ರತ್ತು ರತ್ತು ಬಿತ್ತು ಬಿತ್ತು, ರತ್ತು ಬಿತ್ತು, ಯಾರು ಕಾಣದ ಸಪ್ತಸಾಗರ ಗೊತ್ತಾ ಚೆಲುವೆ, ಆರು ಕಾಲು ಹರಳೋ ಹೂ ಗೊತ್ತಾ ಚೆಲುವ. ಹೇಳಿಬಿಟ್ಟರೆ ಕೇಳಬಲ್ಲೆ, ಮನಸ್ಸು ಕೊಟ್ಟರೆ ಹೇಳಬಲ್ಲೆ. ರತ್ತು ರತ್ತು ಬಿತ್ತು ಬಿತ್ತು, ಹೂವೇ ಹೆಣ್ಣು ಆ ಹೂವು ನೀನು, ಹೆಣ್ಣ ಮನಸ್ಸಿನ ಕಡಲಲ್ಲವೇನು. ರತ್ತು ರತ್ತು ಬಿತ್ತು ಬಿತ್ತು, ರತ್ತು ಬಿತ್ತು. ಮೊದಲೆರಡಾಗಿ ಅವು ಒಂದಾಗಿ ಮತ್ತೊಂದಾಗುವ ಮುತ್ತಿನಾಗುವ ಒಡವೆ ಯಾವುದು? ಮೊಗದಲ್ಲಿರುವ ಕೂಗಿ ಕೊಡುವ ಸಂತೆ ಇಲ್ಲದ ಕಡಲು ಕಾಣದ ಒಡವೆ ಯಾವುದು? ಕೂಗಿ ಕೊಡುವುದು ಮುತ್ತೇನು, ಮುತ್ತಿನಿಂದ ಮುತ್ತು ಮಗುವೇನು? ರತ್ತು ರತ್ತು ಬಿತ್ತು ಬಿತ್ತು, ರತ್ತು ರತ್ತು ಬಿತ್ತು ಬಿತ್ತು, ಯಾರು ಕಾಣದ ಸಪ್ತಸಾಗರ ಗೊತ್ತಾ ಚೆಲುವೆ, ಆರು ಕಾಲು ಹರಳು ಹೂವು ಗೊತ್ತಾ ಚೆಲುವ. ಹೇಳಿಬಿಟ್ಟರೆ ಕೇಳಬಲ್ಲೆ, ಮನಸ್ಸು ಕೊಟ್ಟರೆ ಹೇಳಬಲ್ಲೆ. ರತ್ತು ರತ್ತು ಬಿತ್ತು ಬಿತ್ತು, ರತ್ತು ಬಿತ್ತು. ಕಣ ಕಣದಲ್ಲೂ ಕೊನೆ ಕ್ಷಣದಲ್ಲೂ ಗಂಡ ಅನ್ನುವ ಅಳಿದು ಉಳಿಯುವ ಒಡವೆ ಯಾವುದು? ಹೆಣ್ಣಿನ ಮನಸ್ಸೇ ಕಡಲಾಗಿರಲು ಅಲ್ಲಿ ತೇಲುವ ತೇಲಿ ಸಾಗುವ ಬೆಂಡೋಲೆ ಯಾವುದು?
ದೋಣಿಯ ಒಲವಿನ ದುಣಿಯೇನು, ಕುಂಕುಮವೇ ಅಳಿದು ಹುಳಿಯೇನು, ರತ್ತೋ ರತ್ತೋ ಬಿತ್ತೋ ಬಿತ್ತೋ ರತ್ತೋ ಬಿತ್ತೋ. ಕೋಟಿ ಚಿನ್ನ ತೂಗದ ಕೊಂಬು ಗೊತ್ತಾ ಚೆಲುವೆ, ಚಂಬೂತ್ತನೆ ಕಾಯೋ ಸೈನ್ಯ ಗೊತ್ತಾ ಚೆಲುವ, ಕಪ್ಪು ಸೈನ್ಯ ಕರಿಮಣಿಯನ ಏನು, ಕೊಂಬು ಅರಿಶಿಣದ ಕೊಂಬೇನು, ರತ್ತೋ ರತ್ತೋ ಬಿತ್ತೋ ಬಿತ್ತೋ ರತ್ತೋ ರತ್ತೋ ಬಿತ್ತೋ ಬಿತ್ತೋ. ಯಾರು ಕಾಣದ ಸಪ್ತಸಾಗರ ಗೊತ್ತಾ ಚೆಲುವೆ, ಹಾರು ಕಾಲು ಹರಳು ಹೂವು ಗೊತ್ತಾ ಚೆಲುವ, ಹೇಳಿ ಬಿಟ್ಟರೆ ಕೇಳಬಲ್ಲೆ, ಮನಸ್ಸು ಕೊಟ್ಟರೆ ಹೇಳಬಲ್ಲೆ, ರತ್ತು ರತ್ತು ಬಿತ್ತು ಬಿತ್ತು ರತ್ತು ರತ್ತು ಬಿತ್ತು ಬಿತ್ತು.
ಫ್ರೆಂಡ್ಸ್, ಈ ಸಾಂಗ್ ಯಾರಿಗಿಷ್ಟ ಇಲ್ಲಿ ಪ್ರತಿಯೊಬ್ಬರಿಗೂ ಒಂದು ಫೇವ್ರೆಟ್ ಸಾಂಗ್ ಆಗಿರುತ್ತೆ. ಈ ಸಾಂಗ್ ಅಷ್ಟೇ ಒಂದು ಕರಿಮಣಿ ಬಗ್ಗೆ ಒಂದು ತುಂಬಾ ಚೆನ್ನಾಗಿ ಸಾಂಗ್ ಹೇಳಿದ್ದಾರೆ.